ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತು ಮಾರ್ಚ್ ಇಪ್ಪತ್ತೇಳು ಗುರುವಾರ. ನಾವು ಒಂದು ಪ್ರವಾಸ ಹೊರಟಿದ್ದೇವೆ. ಎಲ್ಲಿಗೆ ಅಂಥೇಳಿ ಈ ವಿಡಿಯೋದ ಕೊನೆಗೆ ನಿಮಗೆ ಗೊತ್ತಾಗ್ತದೆ. ಈಗ ಮಧ್ಯಾಹ್ನ ಗಂಟೆ ಒಂದೂವರೆ. ಈಗ ನಾವು ಹೊರಟಿದ್ದೇವೆ. ಈಗ ನಾವು ಹೊರಟದ್ದು ನೋಡಿ, ಇಲ್ಲಿ ಎಲ್ಲ ರೆಡಿಯಾಗಿದೆ. ನಾವು ಮನೆಯಿಂದ ಮೂರು ಸಾವಿರದ ಆರುನೂರೈವತ್ತು ಕಿಲೋಮೀಟರ್ ದೂರಕ್ಕೆ ಹೋಗಲಿಕ್ಕಿದ್ದೇವೆ. ನಾವು ಮನೆಗೆ ವಾಪಸ್ ಬರುವುದು ನಾಲ್ಕನೇ ತಾರೀಕಿಗೆ, ಏಪ್ರಿಲ್ ನಾಲ್ಕು, ಶುಕ್ರವಾರ. ನಾವೀಗ ಹೊರಡ್ತಾ ಇದ್ದೇವೆ. ಈಗ ನಾವು ಮನೆಯಿಂದ ಹೊರಟು ಹತ್ತು ನಿಮಿಷ ಆಯಿತು. ಈ ರೀತಿ ವಿಡಿಯೋ ನಾನು ಇಷ್ಟವರೆಗೆ ಮಾಡಲಿಲ್ಲ, ಇದು ಸುರು. ಮತ್ತು ನಾನು ಟ್ರಯಲ್ ಕೂಡ ಮಾಡಿ ನೋಡಲಿಲ್ಲ ಹೇಗೆ ಬರ್ತದೆ ಅಂತ ಹೇಳಿಕೊಂಡು. ಸರಿ ಆಗ್ತದೆ ಅಂತ ಹೇಳಿದರೆ ನಮ್ಮ ಪ್ರಯಾಣದ ಉದ್ದಕ್ಕೂ ನಾನು ಇದೇ ರೀತಿಯ ವಿಡಿಯೋ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ನಾನು ತಲೆಗೆ ಸ್ನಾನ ಮಾಡಿ ಹೊರಟದ್ದು, ಒಣಗಿಸ್ಲಿಕ್ಕಾಗಲಿಲ್ಲ, ಹಾಗೆ ನಾನು ಕಾರಲ್ಲಿ ಕೂತ್ಕೊಂಡು ಕೂದಲು ಒರೆಸ್ತಾ ಇದ್ದೇನೆ. ನಾವೀಗ ಸುಳ್ಯ ದಾಟಿ ಮಡಿಕೇರಿ ರೋಡಲ್ಲಿ ಹೋಗ್ತಾ ಇದ್ದೇವೆ. ಗಮನಂ ಕರುಣಾರಸಪೂರ ಪೂರಿತಾಪಾಂಗಂ ಸಂಜೀವನಮಾಶಾಸೆ ಮಂಜುಳ ಮಹಿಮಾ. ಮಡಿಕೇರಿ ದಾಟಿದೆ. ಮಡಿಕೇರಿ ದಾಟಿ ಈಗ ನಾವು ಮೈಸೂರು ಮಾರ್ಗದಲ್ಲಿ ಹೋಗ್ತಾ ಇದ್ದೇವೆ. ಬಿಸಿಲು. ನಾವು ಪ್ರವಾಸ ಅಂತ ಹೋಗ್ತೇವಲ್ಲ, ಪ್ರವಾಸ ಹೋಗೋದ್ರಿಂದ ಎರಡು ರೀತಿಯ ಪ್ರಯೋಜನ ಉಂಟು. ಒಂದೆಂತ ಅಂದ್ರೆ ನಮ್ಮ ದಿನನಿತ್ಯದ ಜಂಜಾಟದಿಂದ ಒಮ್ಮೆ ಬಿಡುಗಡೆ ಸಿಕ್ಕಿದಾಗೆ ಆಗ್ತದೆ. ಮತ್ತೊಂದೆಂತ ಅಂದ್ರೆ ನಾವೀಗ ಬೇರೆ ಜಾಗಕ್ಕೆ ಹೋದಾಗ ಆ ಜಾಗದ ಬಗ್ಗೆ ನಮ್ಗೆ ಒಂದು ಮಾಹಿತಿ ಸಿಗ್ತದೆ. ಹಾಗೆ ನಮ್ಗೆ ಎರಡು ರೀತಿಯ ಪ್ರಯೋಜನ ಆಗ್ತದೆ ಒಂದು ಪ್ರವಾಸ ಹೋದ್ರಿಂದಾಗಿ. ಯಾರಿಗೆ ಆದ್ರೂ ಈಗ ಸೀದಾ ಇದ್ದು ಪ್ರವಾಸ ಹೋಗ್ಲಿಕ್ಕೆ ಆಗುದಿಲ್ಲ. ಒಂದು ಹೊರಡುದು ಅಂತ ಹೇಳಿದ ಹೇಳಿದ್ರೆ ಸುಮಾರು ಕೆಲಸ ಆಗ್ಬೇಕು. ಅದು ಯಾವುದೇ ಉದ್ಯೋಗದಲ್ಲಿ ಇರ್ಲಿ, ಅದು ತುಂಬಾ ತಯಾರಿ ಆಗ್ಬೇಕಾಗ್ತದೆ. ಒಂದು ದೊಡ್ಡ ಜಂಜಾಟ ಅಂತಲೇ ಹೇಳ್ಬೋದು ನಾವು ಹೊರಡುದು ಅಂತ ಹೇಳಿದ್ರೆ. ಈ ನಮ್ಗೆ ತೋಟದವರಿಗಂತೂ ಮನೆ ಕಾವಲಿಗೆ ಜನ, ತೋಟದ ಕೆಲಸ ಎಲ್ಲ ಆಗ್ಬೇಕು ಅಲ್ಲ, ಎಲ್ಲ ಫೀಲ್ಡಿನವರಿಗೂ ಹಾಗೆ. ಹೊರಡುದು ಅಂದ್ರೆ ಅದರ ತಯಾರಿ ಅಂದ್ರೆ ಒಂದು ದೊಡ್ಡ ಜಂಜಾಟ ಅಂತ. ನಂಗೆ ಈಗ ಒಂದು ಮಾತು ನೆನಪಾಗುದು, ಈ ವೈರಾಗ್ಯ ಅಂತ ಹೇಳ್ತಾರೆ. ವೈರಾಗ್ಯದಲ್ಲಿ ಒಂದು ತಾತ್ಕಾಲಿಕವಾಗಿ ವೈರಾಗ್ಯ ಬರೋದುಂಟಂತೆ. ಈಗ ಅಭಾವ ವೈರಾಗ್ಯ ಅಂತ ಹೇಳ್ತಾರೆ. ಯಾವುದೋ ಒಂದು ವಸ್ತು ಸಿಕ್ಕಿದಾಗ, ಅದು ಸಿಕ್ಕದಿದ್ದಾಗ ಅದರ ಬಗ್ಗೆ ಒಂದು ವೈರಾಗ್ಯ ಬರುವಂಥದ್ದು. ಅಥವಾ ಸ್ಮಶಾನ ವೈರಾಗ್ಯ ಅಂತ ಹೇಳ್ತಾರೆ. ಯಾರಾದ್ರೊಬ್ರು ತೀರಿ ಹೋದಾಗ ಒಂದು ಜೀವನದ ಬಗ್ಗೆ ಒಂದು ವೈರಾಗ್ಯ ಬರುದು, ಅದೆಲ್ಲ ತಾತ್ಕಾಲಿಕ ವೈರಾಗ್ಯ. ಹಾಗೆ ನಾನಿದಕ್ಕೊಂದು ಸೇರಿಸುದು ಎಂತಂದ್ರೆ, ಈಗ ನಾವು ಪ್ರವಾಸ ಹೊರಡುವಾಗ ಒಂದು ದೊಡ್ಡ ಸುಮಾರು ಕೆಲಸ ಇರ್ತದಲ್ಲ, ಅದರ ತಯಾರಿಗಳು, ಮನೆಯಲ್ಲಿರುವ ಅದಕ್ಕೆ ಏರ್ಪಾಡು ಎಲ್ಲ ತಯಾರಿ. ಆಗ ಈಗ ಹೊರಡುವ ಹಿಂದಿನ ದಿವಸದ ಕೆಲಸ ಉಂಟಲ್ಲ, ಅದನ್ನು ನೋಡುವಾಗ ನನಗೆ ನಿಜವಾಗಿ ಒಮ್ಮೆ ಒಮ್ಮೆ ಬೇಕಾ ಈಗ ಹೊರಡಬೇಕಂತ ಆಗ್ತದೆ. ಅದಕ್ಕೆ ನಾನೇ ಹೆಸರಿಟ್ಟದೊಂದು ಪ್ರವಾಸ ವೈರಾಗ್ಯ ಅಂತ. ಅದು ಬರೀ ತಾತ್ಕಾಲಿಕ, ಆದರೆ ಹೊರಡು ಹೊರಟಾಗ ಅದು ಮರ್ತೋಗ್ತದೆ ಮಾತ್ರ. ಮತ್ತೆ ಮುಂದಿನ ವರ್ಷ ಪುನಃ ನಾವು ಹೊರಡ್ತೇವೆ ಕೂಡ. ಹಾಗೆ ಅದು ಈಗ ಇವತ್ತು ಬೆಳಗಿಂದ ನಂಗೆ ಅದೇ ತಲೆ ಬಿಸಿ, ಅದಾಯ್ತಾ ಇದಾಯ್ತಾ ಬಾಕಿ ಆಯ್ತಾ ಅದೇ ಇತ್ತು. ಹಾಗೆ ಪ್ರವಾಸ ಹೊರಡುವ ಒಂದು ಎಕ್ಸೈಟ್ಮೆಂಟ್ ಅಂತ ಹೇಳ್ತೇ ಹೇಳ್ತೇವಲ್ಲ, ಅದು ಇರಲಿಲ್ಲ ನನಗೆ ಮನೆಯಿಂದ ಹೊರಡುವಾಗ. ಈಗಷ್ಟೇ ಶುರು ಆಗ್ತಾ ಉಂಟು ನನಗೆ ಎಕ್ಸೈಟ್ಮೆಂಟ್. ನಾವೀಗ ಮಡಿಕೇರಿ ದಾಟಿ ಸುಮಾರು ಮುಂದೆ ಬಂದಿದ್ದೇವೆ. ಕುಶಾಲನಗರ ಕಳೀತಾ ಅಂತ, ಕುಶಾಲನಗರ ಕಳೀತಾ,
ಹ್ಮ್ ಕುಶಾಲನಗರ.
ಹಾ ಕುಶಾಲನಗರ ದಾಟಿತು ಈಗ. ಈಗ ನಾವು ಮೈಸೂರಿಗೆ ಹೋಗ್ತಾ ಇದ್ದೇವೆ. ನಾನು ಇಷ್ಟರವರೆಗೆ ನಿಮ್ಗೆ ಹೇಳಿಲ್ಲ ನಾವು ಎಲ್ಲಿಗೆ ಹೋಗ್ತಾ ಇರೋದು ಅಂತ. ನಾವೀಗ ಮನೆಯಿಂದ ಹೊರಟು ಮೈಸೂರಿಗೆ ಹೋಗ್ತಾ ಇದ್ದೇವೆ. ಮೈಸೂರಲ್ಲಿ ನಾವು ನಮ್ಮ ಕಾರನ್ನಿಟ್ಟು, ಅಂದ್ರೆ ಅಲ್ಲಿ ನನ್ನ ಫ್ರೆಂಡಿನ ಮನೆ ಉಂಟು, ವಿದ್ಯಾ ಸರಸ್ವತಿ ಅಂತ, ಮಾಷೆ ಮನೆ, ವಿದ್ಯಾ ತೇಜಸ್ವಿ. ಅವರ ಮನೆಯಲ್ಲಿ ನಮ್ಮ ಕಾರನ್ನಿಟ್ಟು ನಾವು ಮುಂದೆ ಬಸ್ಸಿನಲ್ಲಿ ಮುಂದಿನ ಪ್ರಯಾಣ ನಾವು ಮಾಡಲಿಕ್ಕಿದ್ದೇವೆ. ತೋರಿಸ್ತೇನೆ ನಾನು ನಿಮಗೆ ವಿಡಿಯೋದಲ್ಲಿ. ನಾಗಾಲ್ಯಾಂಡಿನ ಲಾರಿ. ನಾವೀಗ ಮೈಸೂರಲ್ಲಿ ನನ್ನ ಫ್ರೆಂಡಿನ ಮನೆ ಹತ್ರ ಬಂದಿದ್ದೇವೆ. ಇನ್ನು ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ತೆಕ್ಕೊಂಡು ಮತ್ತೆ ಬಸ್ಸಿನಲ್ಲಿ ಹೋಗುದು. ಇದು ಬೆಕ್ಕಿನ ಹಾಸಿಗೆ. ನಾವೀಗ ನನ್ನ ಫ್ರೆಂಡ್ ಮನೆಯಿಂದ ಹೊರಡ್ತಾ ಇದ್ದೇವೆ. ನಾವಾಗ ಸಂಜೆ ಐದುವರೆಗೆ ಇಲ್ಲಿಗೆ ತಲುಪಿದ್ದು. ಮತ್ತು ತುಂಬ ಗಮ್ಮತ್ತು ಮಾಡಿದಾಳೆ ನನ್ನ ಫ್ರೆಂಡ್ ವಿದ್ಯಾ ಸರಸ್ವತಿ, ಮನಸ್ವಿ ಮತ್ತು ತೇಜಸ್ವಿ ಅಣ್ಣ. ಅವರು ತುಂಬ ಸತ್ಕಾರ ಎಲ್ಲ ಮಾಡಿದರು. ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೇವೆ. ಅವರು ನಮ್ಮನ್ನು, ಓ ಇಲ್ಲಿ ಇವನಿದ್ದಾನೆ, ಅವರೀಗ ನಮ್ಮನ್ನು ಡ್ರಾಪ್ ಮಾಡಲಿಕ್ಕೆ ಹೊರಟಿದ್ದಾರೆ. ನಾವೆಲ್ಲರೂ ಈಗ ಮೈಸೂರು ಬಸ್ ಸ್ಟ್ಯಾಂಡಿಗೆ ಹೋಗ್ತೇವೆ.
ಇದೆಂತ ಎಲ್ಲ ಕಲರ್ ಹೀಗೆ ಎಲ್ಲ ರೌಂಡ್ ಆಗಿ ಹೋಗಿದ್ದು?
ಇದು ಸರ್ಕಲ್ ಮಗ ಇದು.
ಎಂತ?
ಕರ್ನಾಟಕ ಬಾವುಟದ ಕಲರ್.
ಹ್ಮ್.
ಮೈಸೂರು ಅರಮನೆ ಎಲ್ಲ ದಾಟಿ ಇನ್ನೀಗ ನಾವು ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾ ಇದ್ದೇವೆ. ನಾವೀಗ ಮೈಸೂರು ಬಸ್ ಸ್ಟ್ಯಾಂಡ್ ಅಲ್ಲಿ ಇದ್ದೇವೆ. ಈಗ ಇಲ್ಲಿಂದ ನಾವು ಬಸ್ಸಲ್ಲಿ ಬೆಂಗಳೂರು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೇವೆ. ಈಗ ಎಲ್ಲಿ ಉಂಟು ಬಸ್ ಅಂತ ನೋಡ್ತಾ ಇದ್ದೇವೆ.
ಗೌರಿಯನ್ನ ಇದು ಮಾಡ್ತೀಯಲ್ಲ ಬಿಡದೆ ಅಂತಂದ್ರೆ ಸುಮ್ಮನೆ ಏನ್ ಸುಮ್ಮನೆ ಆಗ್ಲಿಲ್ಲ ಅಂದ್ರೆ ಎಲ್ಲರಿಗೂ ಆಗ್ಬೇಕಂದ್ರೆ.
Twenty nine thirty thirty one. ನಾವೀಗ ಬೆಂಗಳೂರು ಏರ್ಪೋರ್ಟ್ ತಲುಪಿದ್ದೇವೆ. ನಮ್ಮ ಲಗೇಜನ್ನು ನಮ್ಮ ಲಗೇಜ್ ಇದರಲ್ಲಿ ಹಾಕಿ
ನೋಡಿದೆ ಮಗ, ಮೇಲೆಲ್ಲ ನೋಡಿ ಯಾವ ಥರ ರೋಷಿ ಮಾಡಿದ್ದಾರೆ ಅಂತ. ರೋಷಿ ತೋರಿಸು.
ನಾವೀಗ ಏರ್ಪೋರ್ಟಿಗೆ ಬಂದು ಲಗೇಜ್ ಡ್ರಾಪ್ ಮಾಡಿ ಎಲ್ಲ ಆಯಿತು, ಸೆಕ್ಯೂರಿಟಿ ಚೆಕಿಂಗ್ ಚೆಕಿಂಗ್ ಕೂಡ ಆಯಿತು. ಇನ್ನೀಗ ನಮಗೆ ಬೆಳಗ್ಗೆ ಐದೂವರೆಗೆ ಫ್ಲೈಟ್ ಇರೋದು. ಈಗ ಗಂಟೆ ಎರಡೂವರೆ ಆಯ್ತಷ್ಟೇ. ನಾವು ಬೇಗ ಬೇಗ ತಲುಪಿದೆವು ಇಲ್ಲಿಗೆ. ಇವತ್ತಿನ ಈ ಎಪಿಸೋಡನ್ನು ನಾನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಇನ್ನಿನ ವೀಡಿಯೋ ನಾನು ಇಷ್ಟವರೆಗೆ ನಾವು ಎಲ್ಲಿಗೆ ಹೋಗೋದು ಅಂತ ಹೇಳಲಿಲ್ಲ. ನಾವೀಗ ಹೊರಟದ್ದು ಗುವಾಹಟಿಗೆ. ಇಲ್ಲಿಂದ ಬೆಂಗಳೂರಿಂದ ಗುವಾಹಟಿಗೆ ಏರೋಪ್ಲೇನು. ಗುವಾಹಟಿಯಿಂದ ನಾವು ಅರುಣಾಚಲ ಪ್ರದೇಶಕ್ಕೆ ಹೋಗ್ತಾ ಇದ್ದೇವೆ. ಇವತ್ತು ತಾರೀಕು ಇಪ್ಪತ್ತೆಂಟು, ಬೆಳಗ್ಗೆ ಐದುವರೆಗೆ ವಿಮಾನ ಇರುವಂಥದ್ದು. ಇಂದಿನ ಎಪಿಸೋಡಲ್ಲಿ ನಾನು ಪ್ರತಿದಿನ ನಾವೇನು ನೋಡ್ತೇವೆ ಅದನ್ನು ನಾನು ಒಂದೊಂದು ಎಪಿಸೋಡಾಗಿ ತೋರಿಸ್ತೇನೆ ನಿಮಗೆ. ಇಲ್ಲಿ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ನಾವು ಗುವಾಹಟಿಯಲ್ಲಿ ಕಾಣುವ.